ರಾಜು ಅವ್ರಿಗೆ ಗೊತ್ತಲ್ಲ, ಈ ಬೂಟಾಟಿಕೆಯರೆಲ್ಲ ಬಿಟ್ಬಿಟ್ಟು ಯಾವ ರೀತಿ ಅವ್ರವ್ರ ಜೀವನ ಅವರೇ ನಡ್ಸ್ಕೋಬೇಕು. Don't depend any on this medicine and other ಇದು. ಆಮೇಲೆ ಏನೇನು ಕತೆಗಳೆಲ್ಲ ಕಟ್ತಾರಲ್ಲ, ಕತೆ ಎಲ್ಲ ಬೇಡ. ಅವರು ಕರೋನಾದಲ್ಲಿ ಯಾವ ರೀತಿ ನಡ್ಕೊಂಡ್ರು ಅದೆಲ್ಲ ನಿಮ್ಗೆ ಗೊತ್ತೇ ಐತೆ, ಎಲ್ಲ ನೋಡಿದ್ದೀರ, ಯೂಟ್ಯೂಬಲ್ಲಿ ನೋಡಿದ್ದೀರ. ಅಂಥ ಒಬ್ಬ ಡಾಕ್ಟ್ರು. ಏಕೆಂದರೆ ಈಗ ಏನಂದರೆ ಇನ್ನೂ ಒಂದು ಸ್ವಲ್ಪ ನೋಡೋಣ ಅಂತ. ಆದರೆ ನನಗೂ ಅಷ್ಟೇ, ನಾನು ಕರೋನಾದಲ್ಲಿ ಹಾಸ್ಪಿಟ್ಲಲ್ಲಿದ್ದೆ, ವಿಕ್ರಮ್ ಹಾಸ್ಪಿಟ್ಲಲ್ಲಿ. PriyaKrishna ಇಲ್ಲಿ ಇವತ್ತು ಬರಬೇಕಾಗಿತ್ತಲ್ಲ, ಇವತ್ತು ಅವರು ಡೆಲ್ಲಿಲಿದ್ದಾರೆ. ಅವರು in spite of not affecting with the corona ನನ್ನ ಜೊತೆಯಲ್ಲಿದ್ದು he took care of me. ಒಂದು ನಾವು ಒಳ್ಳೇದು ಮಾಡಿದರೆ, ನಾನು ಹೇಳಿದ್ ಕೇಳಿ, ಅವನು ಬಂದು ಜೊತೆಯಲ್ಲಿ ಡಾಕ್ಟ್ರೆಲ್ಲ ಹೇಳಿದ್ರು ಇರಬಾರ್ದು ಇಲ್ಲಿ ಅಂತ. ನಾನು ಹೇಳಿದೆ, ಹೋಗಪ್ಪ ನಮ್ದಾಯ್ತು ಕತೆ, ಟಿವಿನಲ್ಲಿ ನೋಡಿದ್ರೆ ದಿನ 300-3000 ಜನ ಸಾಯ್ತವ್ರೆ, ನಮ್ಮ ಕತೆ ನಡಿ ನೀನು ಅಂತ ಹೇಳಿದೆ. ನೀವು ಮಲ್ಕೊಳ್ಳಿ ಸುಮ್ಮನೆ ಅಂದ್ಬಿಟ್ಟು ಎಲ್ಲ ಮಾಡಿಸ್ತಾ he took care of me. ಎಲ್ಲ ಆಯಿತು. ಏನೋ ಮಕ್ಕಳಿಗೆ ಯಾವ ರೀತಿ ನೋಡ್ಕೊತಾರೆ ಎಲ್ಲ ಚೆನ್ನಾಗಿ ನೋಡ್ಕೊಂಡ ಆಯಿತು. ಒಂದು 6 ದಿವಸ 7 ದಿವಸ ಆದಮೇಲೆ ಒಬ್ಬರು ಡಾಕ್ಟ್ರು ಬಂದರು, ಚಿಕ್ಕ ಹುಡುಗ ಇನ್ನು ಶಶಿ ಅಂತ ಅವನು. ಸರ್ ನೀವು ಇರಬೇಡಿ ಸರ್, ಹೋಗಿ ಸರ್, ರಿಲ್ಯಾಪ್ಸ್ ಆಗಿಬಿಟ್ರೆ ಕಷ್ಟ ಆಗ್ತದೆ ಅಂತ ಅಂದ. ನಾನು ಯಾರಪ್ಪ ಡಾಕ್ಟ್ರುಗಳೆಲ್ಲ ಎಳಿಯಕ್ಕೆ ನೋಡ್ತಾರೆ, ಇನ್ನೂ ಒಂದು 4 ದಿವಸ ಇದ್ದು ಅಂತ ಮಾಡ್ತಾರೆ ಅಂತ ನಾನು ತಿಳ್ಕೊಂಡೆ, ಗೊತ್ತಾಯ್ತಾ? ಯಾಕಪ್ಪ ಹಿಂಗೆ ಹೇಳ್ತಾ ಇದ್ದೀನಿ ಅಂತ. ಇಲ್ಲ ಸರ್ ನೀವು ಹೋಗಿ ಸರ್, ದಯವಿಟ್ಟು ಸರ್ ಅಂತ ಅವನೇ. ನಾನು ಇನ್ನೇನು ಡಾಕ್ಟ್ರು ಒಳ್ಳೆ ಡಾಕ್ಟ್ರಲ್ಲ ಇವನು ಅಂದ್ಕೊಂಡು ನಾನು ಬಂದೆ. ಅದೇ ಥರ ಡಾಕ್ಟ್ರು ಇವರು. ಆಮೇಲೆ ತಿರ್ಗಾ ಮತ್ತೆ 2 ದಿವಸ ಬಿಟ್ಕೊಂಡು ಬಂದ. ನಾನು ಕೇಳಿದೆ ಡಾಕ್ಟ್ರನ್ನ, ಸ್ಯಾಚುರೇಷನ್ ಕಡಿಮೆ ಇದೆ ಏನೋ ಹೇಳಿದ್ರು. ಸರಿ ಕಂಟಿನ್ಯೂ ಮಾಡಿದೆ. ಮತ್ತೆ 2 ದಿವಸ ಬಿಟ್ಕೊಂಡ್ಬಂದ. ಏನು ಸರ್ ನೀವು, ನಾನು ಹೇಳಿದ್ರು ಹೋಗ್ತಾ ಇಲ್ಲ ನೀವು ಅಂತಂದ. ಯಾಕಪ್ಪ ನೀನು ಇಷ್ಟೊಂದು ಡಾಕ್ಟ್ರಾಗಿ ನೀನು ಇನ್ನೂ ಹಾಸ್ಪಿಟ್ಲಿಗೆ ದುಡ್ಡು ಬರೋಂಗೆ ನೋಡಬೇಕೆ ಹೊರತು ನೀನು ಯಾಕೆ ಈ ಥರ ಮಾಡ್ತೀಯ ಅಂದೆ. ಅವಾಗ ಅವ್ನು ಹೇಳ್ದ, ಸರ್ ನೀವು ನಮ್ಮ ತಂದೆಯವ್ರಿಗೆ 86-87ರಲ್ಲಿ BDAನಲ್ಲಿ ಕೆಲಸ ಕೊಡಿಸಿದ್ರಂತೆ, 86-87ರಲ್ಲಿ ಕೆಲಸ ಕೊಡಿಸಿದ್ರಂತೆ. ನಮ್ಮ ತಂದೆ ಹೇಳಿದ್ರು ಫಸ್ಟು ಕೃಷ್ಣಪ್ಪ ಅವ್ರು ಕಳಿಸ್ಬಿಡು ಆಚೆ ಅಂತ ಹೇಳಿದ್ರು, ಅದಕ್ಕೆ ಬಂದೆ ಸರ್ ಅಂತ. ಗೊತ್ತಾಯ್ತೇನಪ್ಪ? ಆಮೇಲೆ ಅವ್ರ ತಂದೆ ಫೋನ್ ಮಾಡಿಕೊಟ್ಟ. ಅವ್ರು ಮೊನ್ನೆ 2 ವರ್ಷ ಆಗಿದೆ ರಿಟೈರ್ಡ್ ಆಗಿ, 2 ವರ್ಷ ಅವರು ಸರ್ವೀಸಲ್ಲಿದ್ದರು, ಡೆಪ್ಟಿ ಡೈರೆಕ್ಟರ್ ರಿಟೈರ್ಡ್ ಆಗೋರು ಅವರು, ಕಾಂತರಾಜ್ ಅಂತ. ಆಮೇಲೆ ಅವ್ರು ಫೋನ್ ಮಾಡಿದ್ರು, ಸರ್ ದಯವಿಟ್ಟು ಹೋಗ್ಬಿಡಿ ಸರ್, ನಮ್ಮ ಮಗ ಹೇಳ್ತಾವನೆ ಅಂತ. ಇಮಿಡಿಯೇಟ್ ನಾನೇನು ಮಾಡಿದೆ ಹೇಳಿ, ಡ್ರೆಸ್ ಹಾಕೊಟ್ಟು ನಡಿಯಪ್ಪ ಹೋಗಲೇಬೇಕು ಅಂತ ಕೂತ್ಕೊಂಡೆ ಅಂತ. ಹಂಗೆ ಡಾಕ್ಟ್ರು ಒಳ್ಳೇದನ್ನು ಹೇಳ್ಕೊಟ್ರು. ಏನು ಹೇಳಿ, ಕರೋನಾದಲ್ಲಿ ಭಯ ಪಡಬೇಡಿ, ಬರೀ ಒಂದು ಈಗ ಸುಮ್ಮನೆ 3-4 ತಿಂಗಳಲ್ಲಿ ಒಂದ್ಸರಿ ಶುರು ಮಾಡಿದ್ರು, ಅದೇನೋ ಕಾಯಿಲೆ ಬಂದ್ಬಿಟ್ಟೈತೆ ಬಂದ್ಬಿಟ್ಟೈತೆ ಅಂತ ಟಿವಿನಲ್ಲಿ. ಅದನ್ನ ನೋಡಿ ಅರ್ಧ ಜನ ಹೋಗ್ಬಿಡ್ತಾರೆ. ನಾನು ಟಿವಿನಲ್ಲಿ ನೋಡ್ತಾ ಇದ್ದೆ, ಕರೋನಾದಲ್ಲಿ ಮಲಗಿದಾಗ ಬೇರೆ ಏನು ಕೆಲಸ ಇಲ್ವಲ್ಲ, ಅಲ್ಲೇ ಟಿವಿ ಇತ್ತಲ್ಲ ನೋಡ್ತಾ ಇದ್ದೆ. ಇಷ್ಟು ಸಾವಿರ ಜನ ಸತ್ರು, ಅಲ್ಲಿ ಇಷ್ಟು ಜನ ಸತ್ರು, ಬರೀ ಆ ಟೆನ್ಷನ್ಗೇನೆ ಅರ್ಧ. ನಾನು ಏನು ಐಡಿಯಾ ಮಾಡಿದ್ದೆ ಅಂದರೆ ಎಲ್ಲ ಬರೆದಿಟ್ಬಿಟ್ಟು ಹೋಗ್ಬಿಡೋಣ ಅಂತ ಇದ್ದೆ ನಾನು.
ಸದ್ಯ ದೇವ್ರ ದಯದಿಂದ ಏನು ಬರೆಯುವಂಥ ಅವಶ್ಯಕತೆ ಕೊಡಲಿಲ್ಲ, ಗೊತ್ತಾಯ್ತಾ? ಧೈರ್ಯವಾಗಿರಿ, ಫೇಸ್ ಮಾಡಿ, ಏನೂ ಆಗೋದಿಲ್ಲ, ಗೊತ್ತಾಯ್ತಾ? ಏನೂ ಆಗೋದಿಲ್ಲ. ಡಾಕ್ಟ್ರು ಇವಾಗ ಟ್ರೈನಿಂಗ್ ಕೊಡ್ತಾರೆ, ಯಾವುದಕ್ಕೆ, ಯಾವ ರೀತಿ ನೀವು ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಈ ಫಾರ್ಮಸ್ಯೂಟಿಕಲ್ ಲಾಬಿ ಯಾವ ರೀತಿ ನಮ್ಮನ್ನು ತುಳಿತಾ ಐತೆ ಅದನ್ನೆಲ್ಲ. ಎಲ್ಲಾದರೂ ಉಂಟೇನ್ರಿ? ಒಂದು ಇಂಜೆಕ್ಷನ್ 16 ಕೋಟಿ ರೂಪಾಯಿ ಅಂತ ಒಂದು ಸತಿ ಬಂದಿತ್ತು, ನೋಡಿದ್ರಲ್ಲ 2 ವರ್ಷದಲ್ಲಿ 16 ಕೋಟಿ ರೂಪಾಯಿ ಎಲ್ಲಿಂದ ತರ್ತಾರೆ ಅವರು? ಆಮೇಲೆ ನಾವು ಬೈತಾನೆ ಅಂತ ತಿಳ್ಕೊಬೇಡಿ, it is the fundamental duty of the government, whether it is 16 crores or 30 crores, ಮಾಡಬೇಕಾದ ಜವಾಬ್ದಾರಿ ಯಾರ್ದು? ಅದನ್ನು ಡೊನೇಷನ್ ಎತ್ತಿ ಮಾಡುವಂಥ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಲ್ಲಪ್ಪ? ಸ್ಟೇಟು ಸೆಂಟ್ರಲ್ ಎಲ್ಲ ಏನು ಲಕ್ಷ ಲಕ್ಷ ಕೋಟಿ ಬಡ್ಜೆಟು ಅಂತಾರೆ, ಸಣ್ಣದು ಒಂದು ಸಣ್ಣ ಕೆಲಸ ಮಾಡೋಕ್ಕಾಗೋದಿಲ್ಲ. ಆ ರೀತಿ ಪ್ರೈವೇಟಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ಪಾಪ ಅವ್ರ ಬಗ್ಗೆ ಎಲ್ಲ ಏನು ಮಾತಾಡೋಕೆ ಹೋಗ್ಬಾರ್ದು. ಪೇಷೆಂಟ್ಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಡಾಕ್ಟರ್ ರಾಜು ಅವರು ಏನು ಹೇಳ್ತಾರೋ ಅದನ್ನು ದಯವಿಟ್ಟು ಎಲ್ಲರಿಗೂ ಸ್ಪ್ರೆಡ್ ಮಾಡಿ, ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಜನಗಳ ಆರೋಗ್ಯನ ಚೆನ್ನಾಗಿಟ್ಟಿದ್ದೀವಿ ಅನ್ನೋ ಒಂದು ಮನಸ್ತೃಪ್ತಿ ನಿಮಗೆ ಬರಲಿ. ಈಗ 3 ವರ್ಷದಲ್ಲಿ ಅಲ್ವಾ ಡಾಕ್ಟ್ರೆ, ನಮ್ಮ ಇದು ಸ್ವಿಮ್ಮಿಂಗ್ ಪೂಲ್ ಗ್ರೌಂಡ್ ಬಂದು ಭಾಷಣ ಮಾಡಿದ್ರು, ಪಾರ್ಕಲ್ಲಿ ಭಾಷಣ ಮಾಡಿದ್ರು. ಇನ್ನೊಬ್ರು ಸೀನಿಯರ್ ಮೋಸ್ಟ್ ಡಾಕ್ಟ್ರು ಜೊತೆಲಿದ್ದರು. ಇವರು ಇದು ಹಂಗೆ ಇದು ಹಿಂಗೆ ಇದೆಲ್ಲ ಹೇಳಿದ್ಮೇಲೆ ಅವ್ರೇನು ಹೇಳಿದ್ರು ಗೊತ್ತಾ ಡಾಕ್ಟ್ರ್ ಇವರು, ಏನು ಇವ್ರೇನು ಏನು ರೆಗ್ಯುಲರ್ ಡಾಕ್ಟ್ರಾ ಇಲ್ಲ ಏನು ಆಯುರ್ವೇದಿಕ್ ಡಾಕ್ಟ್ರಾ ಅಂತ ಕೇಳಿದ್ರು. ಅಂದರೆ ಅವ್ರಿಗೆ ನಾವು ಹಿಂಗೆ ಹೇಳಿ ಹೇಳಿ ಜನಗಳಲ್ಲಿ ಭಯ ಹುಟ್ಟಿಸ್ಬೇಕೇ ಹೊರತು ಭಯ ತಪ್ಪಿಸ್ಬಾರ್ದು ಅನ್ನೋ ಒಂದು ಭಾವನೆ ಅವ್ರಿಗೆ, ಗೊತ್ತಾಯ್ತಾ? ಈ ಡಾಕ್ಟ್ರು ಬಂದು ಇದು ಹಂಗಲ್ಲ ಇದು ಹಿಂಗಲ್ಲ ಹಿಂಗೆಲ್ಲ ಹೇಳಿದ್ಮೇಲೆ ಅವರು ಯಾವ ಡಾಕ್ಟ್ರ್ ಇವರು ಅಂತ ಕೇಳಿದ್ರು, ಅರ್ಥ ಆಯ್ತಾ? ಆ ರೀತಿ ಭಯ ಹುಟ್ಟಿಸಿ ಜೀವನ ಮಾಡುವಂಥ ಕೆಲಸ ಮಾಡಕ್ ಹೋಗ್ಬೇಡಿ. ಅದನ್ನೆಲ್ಲ ಜನಗಳಲ್ಲಿ ಆ ಭಯನ ಹೋಗ್ಲಾಡಿಸುವಂಥ ಟ್ರೈನಿಂಗು ಕೊಡ್ತಾ ಇದ್ದಾರೆ, ತಗೊಳ್ಳಿ ದಯಮಾಡಿ.